ನೋಡಿ, ಇದು shankapushpa, ತುಂಬ ಒಳ್ಳೆಯದು ನಮಗೆ ಇದು shankapushpa. ನೋಡಿ, ಬಳ್ಳಿ ಈ ಥರ ಇರುತ್ತೆ. ನಾನೀಗ ಎಲ್ಲೋ ಅಂಗಡಿಗೆ ಬಂದಿದ್ದೆ. ಅಂಗಡಿಗೆ ಬರಬೇಕಾದ್ರೆ ರೋಡಲ್ಲಿ ನೋಡಿ ಮಳೆ ಬರ್ತಾ ಇತ್ತು. ನನಗೆ shankapushpaದ್ದು ಗಿಡ ಕಾಣಿಸ್ತು. ಹಾಗಾಗಿ ಹೂ ಕಿತ್ಕೊಳ್ಳೋಣ, ಇದರಲ್ಲಿ ಕಷಾಯ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಎಲ್ಲರ ಮನೇಲೂ ಇರುತ್ತೆ shankapushpa. ನೋಡಿ, ಈ ಥರ ಹೂ ಬಿಟ್ಟಿರುತ್ತೆ, ಈ ಥರ ಬಳ್ಳಿ ಇರುತ್ತೆ, ಎಲ್ಲ ಕಡೆನೂ ಸಿಗುತ್ತೆ ನಿಮಗೆ. ಇದ್ರದ್ದು ಟೀ ಸಿಗುತ್ತೆ ಇವಾಗ, ಜ್ಯೂಸು ಪ್ರತಿಯೊಂದು ಸಿಗುತ್ತೆ. ತುಂಬ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನನಗಿಷ್ಟು ಸಿಕ್ತು. ನಾನು ಅಂಗಡಿಗೆ ಬಂದಿದ್ದೆ. ಅಂಗಡಿಗೆ ಬಂದಾಗ ನನಗಿಲ್ಲಿ shankapushpaದ್ದು ಹೂ ಸಿಕ್ತು. ಹೂ ಸಿಕ್ಕಿದ ಕೂಡಲೇ ನೋಡಿ, ಅದರಲ್ಲಿ ಈ ಥರ ಬೀಜನೂ ಬಿಟ್ಟಿರುತ್ತೆ, ಬೀಜ ಬಿಟ್ಟಿರುತ್ತೆ. ತುಂಬ ಒಳ್ಳೆಯದು shankapushpa, ಈ ಥರ ಇರುತ್ತೆ. ಇದರಲ್ಲಿ ಇವಾಗ ಒಂದು ನಾವು ಕಷಾಯ ಮಾಡೋಣ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು shankapushpa. ತುಂಬ ಇದು ಶಿವನಿಗೆ ತುಂಬ ಪ್ರಿಯವಾಗಿರೋದು ಹೂವು, ಶಂಖ ಥರ ಇದೆ ನೋಡಿ ಇದು. ಇದ್ರದ್ದು ನಮಗೆ ತುಂಬ ಉಪಯೋಗ ಇದೆ. ಇದ್ರದ್ದೊಂದು ಕಷಾಯ ನಮಗೆ ತುಂಬ ಅಂದರೆ ತುಂಬ ನಮ್ಮ ಆರೋಗ್ಯಕ್ಕೆ ಬುದ್ಧಿಶಕ್ತಿ ಜಾಸ್ತಿ ಮಾಡುತ್ತೆ. ಪ್ರತಿಯೊಂದು ನಾನು ಮುಂದೆ ಹೇಳ್ತೀನಿ ಏನೇನಂತ. ನಾನಿದು ಒಂದು ಕಡೆ ಕಿತ್ಕೊಂಡು ಬಂದೆ, ಅದ್ರದ್ದು ವೀಡಿಯೋನೂ ಹಾಕ್ತೀನಿ ನಾನು. ಸೈಟಲ್ಲಿ ಬೆಳೆದಿತ್ತಿದ್ದು ನೋಡಿ, ತೊಳ್ಕೊಂಡಿಲ್ಲ, ಇರುವೆ ಎಲ್ಲ ಇದೆ. ಇದನ್ನು ನಾನು ಕ್ಲೀನ್ ಮಾಡ್ಕೊಂಡು ತೊಳ್ಕೊಳ್ತೀನಿ. shankapushpaದ್ದು ಹೂವಿಂದು ಕಷಾಯ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಡುತ್ತೆ ನೋಡಿ. ಇದ್ರದ್ದು ರೆಡಿನೂ ಜ್ಯೂಸ್ ಸಿಗುತ್ತೆ ನಮಗೆ, ಆದರೆ ಅದು ರೆಡಿಯಲ್ಲಿ ಏನೇನು ಹಾಕಿರ್ತಾರೋ ಏನೋ ಅಲ್ವಾ. ನಿಮಗೆ ಈ ಹೂ ಸಿಕ್ತು ಅಂದರೆ ದಯವಿಟ್ಟು ಎಲ್ಲೂ ಬಿಡಬೇಡಿ, ತುಂಬ ಒಳ್ಳೆಯದು. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ, ನಾನು ಗಾಜಿನ ಗ್ಲಾಸಲ್ಲಿ ಹಾಕಿ ತೋರಿಸ್ತೀನಿ. ಇದು ತುಂಬ ಒಳ್ಳೆಯದು ನಮ್ಮ ಮೈಗೆ, ನಮ್ಮ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ಬುದ್ಧಿಶಕ್ತಿ ಜಾಸ್ತಿ ಮಾಡುತ್ತಂತೆ ಇದು. ಹೂವು, ಎಲೆ, ಬೇರು ಇದನ್ನೆಲ್ಲ ಪುಡಿ ಒಣಗಿಸ್ಬಿಟ್ಟು ಪುಡಿ ಮಾಡಿಬಿಟ್ಟು ಸೇವಿಸಿದ್ರೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತಂತೆ, ಅಧಿಕ ರಕ್ತದೊತ್ತಡ ಒತ್ತಡ ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತಂತೆ. ಒಂದು ಲೋಟ ನೀರಿನೊಂದಿಗೆ ಪ್ರತಿದಿನ ಶಂಖದ ಹೂವನ್ನು ತೆಗೆದುಕೊಳ್ಳುವ ಮೂಲಕ ಅಧಿಕ ರಕ್ತದೊತ್ತಡದ ಸಮಸ್ಯೆಯು ನಿವಾರಣೆಯಾಗುತ್ತದೆ. ರಕ್ತ ಪರಿಚಲನೆಯನ್ನು ಸರಿಪಡಿಸುವ ಮೂಲಕ ಹೃದಯವು ಸರಿಯಾಗಿ ಕಾರ್ವ ಕಾರ್ಯನಿರ್ವಹಿಸಲು ಇದು ಸಹಾಯ ಮಾಡುತ್ತದೆ. ಅರೆ ತಲೆನೋವು ನಿವಾರಣೆನೂ ಆಗುತ್ತಂತೆ ನೋಡಿ. ಅದು ನಾವು ಮೈಗ್ರೇನ್ ಅಂತ ಹೇಳ್ತೀವಲ್ಲ ಅದು. ಅರೆ ತಲೆನೋವು ನಿವಾರಿಸಲು shankapushpaದ ಬೇರನ್ನು ತೇದು ಅಂಜನದ ಹಾಗೆ ಕಣ್ಣಿಗೆ ಸವರಬೇಕು ಅಂತಿದ್ದಾರೆ. ನೋಡಿ ಎಷ್ಟು ನಮಗೆ ಇದರಲ್ಲಿ ಔಷಧಿ ಗುಣ ಇದೆ. ನಮ್ಮ ಕೈಗೆ ಸಿಗುವಂಥದ್ದಲ್ವ ಇದು, ಯಾಕೆ ಬಿಡಬೇಕು? ಎಲ್ಲರ ಮನೇಲೂ ಬಳ್ಳಿಲಿ ಇರುತ್ತೆ ಇದು.
ಒಂದೆರಡು ನಿಮಿಷ ಕುದಿಸಿ ಸಾಕಿದು.
ಇವಾಗ ನಾನು ಲೋಟಕ್ಕೆ ಹಾಕಿ ಬಗ್ಗಿಸ್ತೀನಿ ನೋಡಿ, ಹೆಂಗೆ ಕಲರ್ ಇದೆ ಅಂದರೆ ಕುಡಿಯೋಕ್ಕೆ ಇಷ್ಟ ಆಗುತ್ತೆ ನಮಗೆ. ಇವಾಗ ಎಲ್ಲ ಕಡೆನೂ ಟೀ ಸಿಗುತ್ತೆ, ಮತ್ತು ಐಸ್ ಕ್ರೀಮಲ್ಲೆಲ್ಲ ಬಳಸ್ತಾ ಇದ್ದಾರೆ ಇದು ನ್ಯಾಚುರಲ್ ಕಲರು ಅಂತೇಳಿ ಐಸ್ ಕ್ರೀಮಲ್ಲೆಲ್ಲ ಬಳಸ್ತಾ ಇದ್ದಾರೆ.
ಆಫ್ ಮಾಡಿಕೊಂಡೆ.
ನೋಡಿ ಎಷ್ಟು ಕಲರ್ ಆಗಿದೆ ನೋಡಿ. ನೋಡಿ, ನಾವು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ಏನೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿದ್ರ. ಇದು ಇದಕ್ಕೆ ನೀವು ಒಂಚೂರು ಬೆಲ್ಲನೋ ಇಲ್ಲ ಹಾಗೆ ಕುಡಿಬೋದು, ಮಾಮೂಲಿ ನೀರಿದು ಹಾಗೆ ಕುಡಿಬೋದು. ಇಲ್ಲ ಬೇಕು ಅಂದರೆ ಒಂಚೂರು ಬೆಲ್ಲ ಏನಾದರೂ ಮಾಡಿಕೊಂಡು, ಇದರಲ್ಲಿ ಇವಾಗ ಟೀನೂ ಸಿಗ್ತಾ ಇದೆ, ಟೀನೂ ಸಿಗುತ್ತೆ ಇದ್ರದ್ದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರದ್ದು ಸಿರಪ್ ಸಿಗುತ್ತೆ. ಈ ಕಲ್ ಈ ಹೂವಿಂದು shankapushpa ಅಂತ ತುಂಬ ಒಳ್ಳೆಯದು ನಮಗೆ, ಏನೇನಕ್ಕೆ ಒಳ್ಳೆಯದು ಅಂತ ಹೇಳಿದ್ದೀನಿ ನೋಡಿ. ಎಲ್ಲಿ ಸಿಕ್ಕಿದ್ರೂ ಈ ಹೂವನ್ನ ಬಿಡಬೇಡಿ ನೀವು. ತುಂಬ ನಮಗೆ ಈ ಕಲರ್ ನೋಡ್ತಾ ಇದ್ರೇ ಕುಡಿಬೇಕು ಅನ್ಸುತ್ತಲ್ವ. ನೋಡಿ, ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಜ್ಯೂಸ್ ಥರ, ಎಮ್ಮಿ ಎಮ್ಮಿ. ಹಾಂ, ತುಂಬ ಚೆನ್ನಾಗಿದೆ. ಸಿಪ್ ಬೈ ಸಿಪ್ ಕುಡೀರಿ. ಖಾಲಿ. ತುಂಬ ಚೆನ್ನಾಗಿದೆ. shankapushpa ಗಿಡ ಎಲ್ಲಿ ಸಿಕ್ಕಿದ್ರು ಬಿಡಬೇಡಿ, ಒಂದು ಸರಿ ಮಾಡಿಕುಡೀರಿ, ದಿನ ಮಾಡಿಕುಡೀರಿ. ನಿಮ್ಮ ಮನೇಲಿ ಇತ್ತು ಅಂದರೆ ದಿನ ಮಾಡಿಕುಡೀರಿ. ನಂಗೆ ಸಿಗೋದು ಅಪರೂಪ, ಅಲ್ಲಿ ಸಿಕ್ತು, ಹಾಗಾಗಿ ಕಿತ್ಕೊಂಡು ಬಂದೆ. ಇಷ್ಟೊತ್ತು shankapushpa ಗಿಡದ್ದು ಕಷಾಯ, ಹೂವಿಂದು ಕಷಾಯ ನೋಡಿದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತೀನಿ. ಜೈ ಶ್ರೀರಾಮ್.